ಅವರು ವಿರಾಟ ರಾಜನ ನಗರದೊಳಗ ವನವಾಸ ಮಾಡುವಂತ ಸಂದರ್ಭದೊಳಗ ಮೂರು ಲೋಕದ ಗಂಡ ಅರ್ಜುನ ಅನಿಸ್ಕೊಂಡಿವ.
ಹಾ ಹಾ ಹೌದವ. ಹಾ ಹಾ ಹೌದವ ಹೌದು.
ಮೂರು ಲೋಕದ ಗಂಡ ಅರ್ಜುನ ವಿರಾಟ ನಗರದೊಳಗ ಬ್ರಹ್ಮಳೆಯಾಗಿ ಹೆಣ್ಮಗಳಾಗಿ ಸೀರೆ ಉಟ್ಟು, ನೀ ಹೆಂಗ್ಸೋ ಗಂಡಸನೋ, ನೀನು ಹೆಂಗ್ಸೋ ಗಂಡಸೋ, ನೀ ಆ ದೇವರ ಸಲುವಾಗಿ ಮುಡುಪಿ ಇಟ್ಟಿ ಅಂದ್ರ ತಂಗಿ ನಿನ್ನ ಸ್ಥಾನ ಬ್ಯಾರೆ ಐತಿ, ನೀ ಮಾಡೋ ಪದ್ಧತಿ ಅಲ್ಲ ಅಂತ ನಮ್ಮ ಅಣ್ಣ ಬುದ್ಧಿ ಹೇಳ್ಯಾನಪ್ಪ ಅಂದ್ರ ನನ್ನ ಅಣ್ಣನ ಮಾತಿಗೆ ನಾ ಬೆಲೆ ಕೊಡ್ತೀನಿ ಅನ್ನುವಂತ ಮಾತನ್ನ ಹೇಳಿ.
ಹೌದು. ಹಾ ಹಾ ಹೌದು. ಹೌದವ ಹೌದು.
ಖರೆ ಅದ ಮಾತ.
ಅಕ್ಕ ನಿನಗೆ
ಯಾಕಂದ್ರ ಉಳ್ಕಾದ ಹೆಣ್ಮಕ್ಳಗತಿ ತಂಗಿ ನೀ ಮಾತು ಬೇಡ, ನಿನ್ನ ಸ್ಥಾನನೇ ಬ್ಯಾರೆ ಅದ.
ಹೌದು.
ಎಲ್ಲರಿಗೂ ಬ್ಯಾರೆ ಬ್ಯಾರೆ ಅಂದ ಕರೆ ನಿನಗೆ ಜಗತ್ತಿನೊಳಗ ಅಕ್ಕ ಅಂತೇಳಿ ಕರೆದಾರಪ್ಪ ಅಂದ್ರ ಮಾಯಕ್ಕನ ಪಾತ್ರದ ಹೆಸರನ್ನೇ ನಿನಗೆ ಉಳ್ದಾದ.
ಹೌದಾ. ಹೌದು.
ತಂಗಿ ಆ ಪಾತ್ರದ ತಕ್ಕಂತೆ ನೀ ಅದೇ, ನೀ ಮಂದಿಗತೆ ಮಾಡಬೇಡ ಅನ್ನುವಂತ ಮಾತನ್ನ ತಂಗಿಗೆ ಬುದ್ಧಿ ಮಾತು ಇನ್ನ ಎರಡು ಹೊಡೆದ್ ಹೇಳನ್ನಾಗ ಮಾತು ಕೇಳ್ತೀನಿ ಇದನ್ನ ಮಾತು.
ಹೌದು. ಹೌದು ಹೌದು ಅಕ್ಕ ಇಲ್ಲಿ ನಾ ಹೌದು.
ಆದ್ರ ವಿಷಯ ಕೌರವರು ಪಾಂಡವ್ರ ವಿಷಯದೊಳಗ ಬಂದಿಪ್ಪ ಅಂದ್ರ ಮತ್ತ ವಿಷಯದೊಳಗ ನಿನಗ ಒಳಗ ಹಾಗೆ ಅಂದ್ರ ಅವತ್ತೇ ಹಾಡಿಕೆ ಬಿಡ್ತೀನಿ ಅವತ್ತೇ.
ಹೌದು. ಹೌದವ ಹೌದು ಹೌದು ಕರೆಯಾದ ಮಾತಿದು.
ನಿಂದು
ನೀವು ಗಜಮುಖ ಅವು ಇವು ಜಾನಪದ ಹಾಡ್ತೀರಿ, ನಿಮ್ಮ ಎಲ್ಲ ಹಳಿದಾವು.
ನೀ ಹೌದು
ಇದು ಸದ್ಯಗ ಇನ್ಸ್ಟಾಗ್ರಾಮ್ದಾಗ ವೈರಲ್ ಐತ್ರಿ ಇದು.
ಏನಂತ ಇರ್ಲಿ ಯಾನ
ಅಣ್ಣ ಯೂಟ್ಯೂಬ್ ಹಾಕ್ತಿಲ್ಲ ಹೇಳೇನ್ರಿ ಅದು. ಶ್ಯಾಂಬಾಲು ಶಾಲು ಬಾಲು ಪಾಚಾ ಪೂಚ ಪುರ್.
ಒಂದು ಕಿರುಬಾಳು ಇಟ್ಟಾಗ ಆ ಧನುಷ್ಕೋಟಿಯ ಬಾಣಗಳ ಸೇತುವೆನ ಮುರಿದು ಹೋಯ್ತು.
ಹೌದು. ಹೌದು.
ಮೂರು ಲೋಕದ ಗಂಡ ಅರ್ಜುನನ ಮಾನ ಭಂಗ ಆಯ್ತು.
ಹೌದು ಹೌದು. ಬರೇ ಒಂದು ಮಂಜ ಅಂದಿಸ್ಕೊಂಡೈತಿ.
ಬರೇ ನಿಮ್ಮ ನಾವು ಮೂರು ಲೋಕದ ಗಂಡ ಅಂದ್ರಿ ಕರೆ ಒಂದು ಮಂಗ್ಯ ಅಂದಿಸ್ಕೊಂಡದ, ಭೀಮನ ಒಂದು ಮಂಗ್ಯ ಅಂದಿಸ್ಕೊಂಡ ನಿಮ್ಮಲ್ಲಿ.
ಹೌದು.
ಕೌರವರು ಮತ್ತು ಪಾಂಡವರ ವಿಷಯದೊಳಗ ಅನ್ನ ಬಹಳ ಚಂದ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಮಾತಾಡ್ರು.
ಹೌದು ಹೌದು.
ಯಾಕಂದ್ರೆ ಇದೊಂದು ಚಾಲ ಹಾಡಿ ಮಂಗಳಾರತಿ ಮಾಡುವುದ.
ಹೌದು ಹೌದು ಐತಲ್ಲ.
ಹೌದಿಲ್ಲ?
ಹೌದು.
ಅನ್ನ ಏನ್ ಮಾತಾಡಿದ ಬಹಳ ಸುತ್ತು ಬಳಸಿ ಮಾತಾಡುದಿಲ್ಲ,
ಬೇಡವ ನೇರವಾಗಿ ವಿಷಯ ಮಾತಾಡುದು.
ನೇರವಾಗಿ ಅನ್ನ ಏನ್ ಹೇಳಿದಪ್ಪ ಅಂದ್ರ, ಏ ತಂಗಿ,
ಏನಿವ ಏ ತಂಗಿ,
ಅಣ್ಣನ ಹೆಂಡತಿ ಸೀರೆ ಉಟ್ಟಾಳ, ಕುಂತಿದ್ ಯಾರು? ದ್ರೌಪದಿ.
ಹೌದವ ಹೌದು.
ಅಣ್ಣನ ಹೆಂಡ್ರ ಸೀರೆಗೆ ನೀವು ಕೈ ಹಾಕಿ ಎಳಿತೀರಿಪ್ಪ ಅಂದ್ರ ನೀವು ಗಂಡಸೂರ ಆತ ಕೇಳ್ತಾನಿವ.
ಹಾ ಕೇಳ್ತಾ ನೀವು ನಿಮ್ಮ ಅಣ್ಣ.
ಹೌದಿಲ್ಲ?
ಹೌದವ.
ಸೀರೆ ಹಾಕಿ ಬ್ಯಾರೆ ಹೇಳಕತ್ತಪ್ಪ ಅಂದ್ರ ಮತ್ತ ನಿತ್ತ ತಲೆ ತಗುಲಾಕತ್ತಿರ್ಲ, ನಿಮ್ಮ ಗಂಡಸ್ತಾನ ಎಲ್ಲಿ ಹೋಗಿತ್ತು?
ಹಾ ಹಾ ಹೌದು, ಒಂದೇ ಮಾತಿದು.
ಇದು ಒಂದ್ ಮಾತ, ಇದು ಒಂದನೇ ಮಾತ.
ಹೌದು.
ನೀವು ಗಂಡಸೂರನ ಅಂತ ಕೇಳ್ತಿಲ್ಲ.
ಹೌದು.
ನಿನಗೊಂದು ಮಾತು ಹೇಳ್ತೀನಿ ಪಿಂಟು ಅಣ್ಣ, 10 ಸಲ ಹೇಳ್ತೇನೆ, ನಿಮ್ಮ ಪಾಂಡವರ ಅಪ್ಪ ಹುಟ್ಟಿದ ಮಕ್ಕಳು ಅಲ್ಲ.
ಏನಿವ? ಹಾ ಈಗಾದ್ರೂ ಹೇಳತ್ತೀವು.
ಈಗ ಮಂಗಳವಾರ ಆಗೋತನ ಹೇಳ್ತೀನಿ, ಕೌರವರು ನಾವೇನಾದ್ರು ಅಪ್ಪ ಹುಟ್ಟಿದ ಮಕ್ಕಳ ಕರೆ ಕರೆ ರಕ್ತ ನಮ್ಮಪ್ಪ ಅವನ ರಕ್ತ ನಮ್ಮ ಮೈಯೊಳಗೆ ಹರಿತದ.
ಹೌದು. ಹೌದು ಹೌದು.
ಇದು ಒಂದನೇ ಮಾತ.
ಹೌದು.
ಹೌದಿಲ್ಲ?
ಹಾ
ಎಷ್ಟು ಸಲ ಆದ್ರೂ ನೀವು ಸೋತೆ ಹೋಗಿರಿ, ಪಾಂಡವರು ಸೋತೆ ಹೋಗಿರಿ.
ಹಾ ಹಾ.
ಸೋತಂತ ಸಂದರ್ಭದೊಳಗ ನಿಮಗ ವನವಾಸ ಬತ್ತು.
ಹೌದು ಹೌದು, ವನವಾಸ ಬತ್ತು. ಹೌದು
13 ವರ್ಷ ವನವಾಸದೊಳಗ ಒಂದು ವರ್ಷ ಅಜ್ಞಾತವಾಸ ಮಾಡ್ಲಿಕ್ಕತ್ತೀರಿ ಪಂಚ ಪಾಂಡವರು.
ಹೌದು. ಹಾ ಹಾ.
ವಿರಾಟ ರಾಜನ ನಗರದೊಳಗ ವನವಾಸ ಮಾಡುವಂತ ಸಂದರ್ಭದೊಳಗ ಮೂರು ಲೋಕದ ಗಂಡ ಅರ್ಜುನ ಅನಿಸ್ಕೊಂಡಿವ.
ಹೌದವ. ಹಾ ಹಾ. ಹೌದವ ಹೌದು.
ಮೂರು ಲೋಕದ ಗಂಡ ಅರ್ಜುನ ವಿರಾಟ ನಗರದೊಳಗ ಬ್ರಹ್ಮಳೆಯಾಗಿ ಹೆಣ್ಮಗಳಾಗಿ ಸೀರೆ ಉಟ್ಟು, ನೀ ಹೆಂಗ್ಸೋ ಗಂಡಸನೋ, ನೀನು ಹೆಂಗ್ಸೋ ಗಂಡಸೋ ನೀ.
ಹೌದು. ಹೌದು, ಎಲ್ಲಿ ಹೋಗಿದ್ರು ಯಪ್ಪ? ಸೀರೆ ಯಾಕೆ ಕೊಟ್ರಿ?
ಮೂರು ಲೋಕದ ಗಂಡ ಅರ್ಜುನನ ಗಂಡಸ್ಥಾನ ಎಲ್ಲಿ ಹೋಗಿತ್ತು ಸೀರೆ ಉಡ್ಲಿಕ್ಕ?
ಹೌದು, ಗಂಡಸ್ತಾನ ಇದ್ದಿದ್ದಿಲ್ಲ ಅವಾಗ.
ಹೌದಿಲ್ಲ?
ಹೌದು.
10 ಆನೆ ಬಲ ಇತ್ತು ಭೀಮಗ.
ಹೌದವ ಹೌದು.
ಭೀಮನು ಕೂಡ ಅದೇ ವಿರಾಟ ನಗರದೊಳಗ ಇವನು ಕೂಡ ಸೀರೆ ಉಟ್ಟ. ನೀವು ಎಲ್ಲಿ ಹೋಗಿತ್ತೋ ನಿಮ್ಮ ಗಂಡಸ್ಥಾನ?
ಹೌದು ಹೌದು.
ಹೌದಿಲ್ಲ?
ಅವಾಗ ಯಾಕೆ ಹೆಣ್ಮಗಳಾದ್ರಿ?
ನೋಡು, ಒಂದು ಮಾತಾಯ್ತು, ನೀವು ಪಂಚ ಪಾಂಡವರು ಪಂಚ ಪಾಂಡವರು ಅಂತ ಹೇಳ್ತಿರ್ಲ, ಎದೆ ತಟ್ಟ ಹೇಳೋ ತಾಕತ್ತ ನಿಮ್ಮಲ್ಲಿ ಇತ್ತಪ್ಪ ಅಂದ್ರ ಆರನೇದವನ ಕೃಷ್ಣನ ತಗೋಬ್ಯಾಡ್ರಿ, ಅವನು ಹೊರಗಟ್ಟು ಯುದ್ಧ ಮಾಡಿ ನೋಡಿ ಗೊತ್ತಾಗ್ತದೆ ಪವಾಡ.
ಹೌದು. ಹೌದು. ಹೌದು ಹೌದು.
ಹೌದಿಲ್ಲ?
ಮತ್ ಮಂದಿಗೆಲ್ಲ ಹೇಳುದ್ರ ನಾವು ಪಂಚ ಪಾಂಡವ್ರ ಹೊತ್ತು.
ಪಂಚ ಪಾಂಡವರು ಅನ್ನೋದು ತಗೊಂಡು ಬರೋದು ಕೃಷ್ಣನೇ.
ಹೌದು. ಹೌದು ಹೌದವ ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಕೇಳಿ ಇರ್ರಿ, ಇನ್ನ ಬಹಳ ನಿಮ್ಮ ಎಲ್ಲ ಬರೀ ಒಂದು ಮಂಗ್ಯಾಗಳು. ನಿಮ್ಮ ಅರ್ಜುನನ ಸೊಕ್ಕ ಮುರಿದು ಒಂದು ಮಂಗ್ಯ ಮುರಿದದ, ನಿಮ್ಮ ಭೀಮನ ಸೊಕ್ಕ ಮಂಗ್ಯ ಮುರಿದದ.
ಹೌದು ಹೌದು. ಒಂದ್ ಮಂಗ್ಯ ಒಂದ್ ರಾಕ್ಷಸ ಮುರಿದದ ನಿಮ್ಮದು.
ಇನ್ನ ಬಾ ಕತಿ ಇದು ಹೇಳ್ಬೇಕಾದ್ರೆ ನಿಮ್ಮನ್ನ ಒಳಗಿನ ಬೇರು ತೆಗ್ದಿದ್ನಿ ಕರೆ.
ಹೌದು.
ಆ ಮೇಘರಾಜನ ಅರ್ಬಟ್ಟದ ಇವತ್ತು ನನ್ನ ಕೈಯಾಗ ಪಿಂಟುವನ್ನ ನೀವು ಉಳ್ಕೊಂಡಿ.
ಯವ್ವ, ನಿಮ್ಮ ಅಣ್ಣ ಉಳ್ಕೊಂಡ ಯವ್ವ.
ಇರ್ಲಿ, ಬಹಳ ಮಾತಾಡೋ ಅವಶ್ಯಕತೆ ಇಲ್ಲ.
ಹೌದು. ಹೌದಾ?
ಎನಕತನ ಅನ್ನ ತಂಗಿಗೆ ಬುದ್ಧಿ ಹೇಳ್ಯಾನ, ಕರೆ ಅದಾವ ಹೇಳು ಮಾತ.
ಹೌದವ ಹೌದು.
ತಂಗಿ ಎಲ್ಲಾ ಹೆಣ್ಮಕ್ಳಂಗ ನಿನ್ನ ಜೀವನ ಅಲ್ಲ ಅಂತ ಹೇಳಿದವ್, ಕರೆಯದ ಮಾತ, ನಿಜವಾದ ಮಾತ.
ಹೌದು, ನಿಜವಾದ ಹೇಳೋಣ ಮಾತವ.
ಯಾಕಪ್ಪ ಅಂದ್ರ ತಂಗಿ ನೀ ಮದ್ವಿ ಮಾಡ್ಕೋಲಾರ್ದನೆ ಶಿವಸ್ಥಾನ ಬೀರದೇವರ ಮ್ಯಾಲ ಭಕ್ತಿ, ಮಾಳಿಂಗ್ರ ಮ್ಯಾಲ ಭಕ್ತಿ ಇಟ್ಟ ಈ ಶರೀರನೇ ಆ ದೇವರ ಸಲುವಾಗಿ ಮುಡುಪಿ ಇಟ್ಟಿ ಅಂದ್ರ ತಂಗಿ ನಿನ್ನ ಸ್ಥಾನ ಬ್ಯಾರೆ ಐತಿ, ನೀ ಮಾಡೋ ಪದ್ಧತಿ ಅಲ್ಲ ಅಂತ ನಮ್ಮನ್ನ ಬುದ್ಧಿ ಹೇಳ್ಯಾನಪ್ಪ ಅಂದ್ರ ನನ್ನ ಅಣ್ಣನ ಮಾತಿಗೆ ನಾ ಬೆಲೆ ಕೊಡ್ತೀನಿ ಅನ್ನುವಂತ ಮಾತನ್ನ ಹೇಳಿ ಖರೆ ಅದ ಮಾತ.
ಹೌದಾ? ಹೌದು. ಹೌದು. ಹಾ ಹಾ. ಹೌದಾ? ಹೌದವ ಹೌದು. ಅಕ್ಕ ನಿನಗೆ.
ಯಾಕಂದ್ರ ಉಳ್ಕಾದ ಹೆಣ್ಮಕ್ಳಗತಿ ತಂಗಿ ನೀ ಮಾತು ಬೇಡ, ನಿನ್ನ ಸ್ಥಾನನೇ ಬ್ಯಾರೆ ಅದ.
ಹೌದಾ?
ಎಲ್ಲರಿಗೂ ಬ್ಯಾರೆ ಬ್ಯಾರೆ ಅಂದ ಕರೆ ನಿನಗೆ ಜಗತ್ತಿನೊಳಗ ಅಕ್ಕ ಅಂತೇಳಿ ಕರೆದಾರಪ್ಪ ಅಂದ್ರ ಮಾಯಕ್ಕನ ಪಾತ್ರದ ಹೆಸರನ್ನೇ ನಿನಗೆ ಉಳ್ದಾದ.
ಹೌದಾ? ಹೌದು.
ತಂಗಿ ಆ ಪಾತ್ರದ ತಕ್ಕಂತೆ ನೀ ಅದೇ, ನೀ ಮಂದಿಗತೆ ಮಾಡಬೇಡ ಅನ್ನುವಂತ ಮಾತನ್ನ ತಂಗಿಗೆ ಬುದ್ಧಿ ಮಾತು ಇನ್ನ ಎರಡು ಹೊಡೆದ್ ಹೇಳನ್ನಾಗ ಮಾತು ಕೇಳ್ತೀನಿ ಇದನ್ನ ಮಾತು.
ಹೌದು. ಹೌದವ ಹೌದು. ಅಕ್ಕ ಇಲ್ಲಿ ನಾ.
ಆದ್ರ ವಿಷಯ ಕೌರವರು ಪಾಂಡವ್ರ ವಿಷಯದೊಳಗ ಬಂದಿಪ್ಪ ಅಂದ್ರ ಮತ್ತ ವಿಷಯದೊಳಗ ನಿನಗ ಒಳಗ ಹಾಗೆ ಹೋದ್ರ ಅವತ್ತೇ ಹಾಡಿಕೆ ಬಿಡ್ತೀನಿ ಅವತ್ತೇ.
ಹೌದು. ಹೌದು. ಹೌದವ ಹೌದು.
ಹೌದು, ಕರೆಯದ ಮಾತಿದು.
ಹೆಂಡ ಹೆಂಡಾಗಿ ಬರುವುದು ಇಲಿಗಳ ತಂಡ, ಒಂಟಿಯಾಗಿ ಬರುವುದು ಮಾಳಿಂಗರಾಯನ ಹುಲಿಯ ತಂಡ ಅಂತ ಮಾತಾಡ್ರು.
ಹೌದು, ಹೌದು ಹೌದು
ಮಾಳಿಂಗರಾಯನ ಮಟ್ಟ ಮನೆಯೊಳಗ ಅನ್ನ ಹೇಳಿದ.
ಹೌದು
ನಿನ್ನ ಮಾತಿಗೆ ಯಾಕಪ್ಪ ಅಂದ್ರ ಅನ್ನ ಯಾಕಪ್ಪ ಹೇಳತ್ತಾನಂದ್ರ, ತಂಗಿಗೆ BA B.Ed ಮಟ್ಟ ಸಾಲಿ ಕಲಿಸಿನಿ.
ಹೌದು. ಹಾ, ಕಂಡಾಪಟ್ಟಿ ಕಲ್ಸ ನಿಮ್ಮ ಅಣ್ಣ.
ಹೌದು, ಕರೆ ಅದ.
ಹೌದು
ನೌಕರಿ ಮಾಡೋದು ಬಿಟ್ಟ ಶಿವಸ್ಥಾನ ಸಲುವಾಗಿ ನನ್ನ ತಂಗಿ ಮದುವೆ ಆಗ್ಲಾರ್ದೆ ಮುಡುಪಾಗಿ ಶರೀರ ಇಟ್ಟಾಳ ಅಂದ್ರ ನನ್ನ ತಂಗಿದ ಹೆಸರು ಅಜರಾಮರವಾಗಿ ಉಳಿಬೇಕಂತ ತಿಳ್ಕೊಂಡು ನಮ್ಮ ಮನಿ ಅಂದ್ರ ಪಾನಮಂಗಳೂರು ಗ್ರಾಮ ನನ್ನ ಊರದ.
ಹೌದು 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 ಹೌದು
ನಮ್ಮ ಊರಾಗನೆ ಹೊಡೆದ ಬುದ್ಧಿ ಹೇಳಕತ್ತಾನ.
ಹೌದು.
ಅಣ್ಣನ ಮಾತು ಪಾಲಿಸ್ತೀನಿ ಅನ್ನುವಂತ ಮಾತನ್ನ ಹೇಳಿ.
ಹೌದು ಅಕ್ಕಾರ, ನೀವೆಲ್ಲ ಅಣ್ಣನ ಮಾತು ಪಾಲಿಸ್ತೀನಿ ಪಾಲಿಸ್ತೀನಿ ಅಂತ ಎಲ್ಲ ಹೇಳ್ತೀರಿ.
ಏನಪ್ಪ ನೀ ಬೆಂಕಿ ಹಚ್ಚಾಕೈತಿ?
ಏ ಬೆಂಕಿ ಹಚ್ಚಲಿ ನಾ ಆರಿಸ್ತೀನ.
ಹೆಂಗ
ನಿಮ್ಮ ಅಣ್ಣನ 20 ಮಂದಿ ಕೂಡಿ ಎಲ್ಲ ಅಭಿಮಾನಿಗಳು ಕೂಡಿ ಹೆಡಕಿ ಮೇಲೆ ಹೊತ್ಕೊಂಡ್ ಜುಬ್ಬ ಹಾಕೊಂಡ್ ತಗೊಂಬಂದ್ರು.
ಕರೆ ಅದ.
ಕಂಡಪಟ್ಟಿ ಹೊಟ್ಟೆ ಈ ಕಡೆ ಮಹಾರಾಷ್ಟ್ರ ಕಡೆ ನೌಕರಿ ಇದು MLA ನಿಂತಾರ ಬಂದ್ರ ಅವ್ರು.
ಹೌದು,
ಇವ್ರು ಇಲೆಕ್ಷನ್ ನಿಂತಂಗ ಅಂತಾರ. ನಾವು ಬಾಳ್ ಬಡ್ರದ್ರಿ, ಒಂದಿಟ್ಟು ಒಂದ್ ಮನಿ ಹಾಕತ್ತಾರ ನನಗ.
ಏನ್ ಹಿಂಗ ಇರ್ಲಿ. ಯಾಕಪ್ಪ ಅಂದ್ರ ಅನ್ನ ಮಾತಾಡಿದ ಅನ್ನನು ಕೂಡ ಹೇಳ್ಯಾನ.
ಹೌದು
ಯಾಕಂದ್ರ ಅರಬಿ ಬದ್ರಾಸ್ ಬರುವ ಪದ್ಧತಿ ಅಲ್ಲ, ಸೊನುಮರಿ ಮ್ಯಾಲ ಹಾಕೊಳ್ಳೋ ಪದ್ಧತಿ ಅಲ್ಲ ಅಂತೇಳಿ ಮಾತು ಹೇಳ್ಯಾನ.
ಹೌದು ಅಲ್ಲ. ಹೌದು
ಅಭಿಮಾನಿಗಳೇ ದೇವರು, ಅಭಿಮಾನಿಗಳೇ ದೇವರು ಡಾಕ್ಟರ್ ರಾಜ್ಕುಮಾರ್ ಹೇಳಿ.
ಹೌದು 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 ಹೌದು, ಕರೆಯದ ಮಾತಿದು.
ಅಭಿಮಾನಿಗಳ ಒಂದು ಸಂದರ್ಭದಾಗ ಯಾಕ ನೀ ಜಾನಪದ ಹಾಡಂದ್ರ ಒಂದೊಂದು ಸಂದರ್ಭ ನಾ ಹಾಡಿಲ್ಲ, ನಮ್ಮ ಅವಿನ ಹಾಡಕಚ್ಚಿನಿ.
ಹೌದು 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 ಹೌದು.
ಯಾಕ ನನಗೆ ಕಿಮ್ಮತ್ತ ಸಲ್ಲುದಿಲ್ಲದ. ಜಾನಪದ ಹಾಡುದು ನನಗೆ ಸಲ್ಲುದಿರ್ತೆ. ಒಂದೊಂದು ಸಂದರ್ಭ ನಮ್ಮ ತಂಗಿನ ಹಾಡಕಚ್ಚಿನಿ, ಅವಿನ ಹಾಡಕಚ್ಚಿನಿ.
ಈಗ ನಾವೊಂದು ಹಾಡ್ಲೇನ್ರಿ?
ಏನಂತೇಳಿ?
ಒಂದ್ ನೀವು ಎಲ್ಲ ಹಾಡ್ತಿರ, ನೀವೆಲ್ಲ ಹಳಿದು ನಿಮ್ದು.
ಹಾ, ನಿಂದು
ನೀವು ಗಜಮುಖ ಅವು ಇವು ಜಾನಪದ ಹಾಡ್ತೀರಿ, ನಿಮ್ ಎಲ್ಲ ಹಳಿದಾವು.
ನೀ ಹೌದು.
ಈಗ ಸದ್ಯಗ ಇನ್ಸ್ಟಾಗ್ರಾಮ್ದಾಗ ವೈರಲ್ ಐತ್ರಿ ಇದು.
ಏನಂತ?
ಅಣ್ಣ ಯೂಟ್ಯೂಬ್ ಹಾಕ್ತಿಲ್ಲ ಹೇಳೇನ್ರಿ ಅದು.
ಇರ್ಲಿ. ಯಾನ?
ಶ್ಯಾಂಬಾಲು ಶಾಲು ಬಾಲು ಪಾಚಾ ಪೂಚ ಪುರ್.
ಏ ಪೂರ್ಣ
ಆ
ಇರ್ಲಿ, ಇದೆಲ್ಲ ಪೂರ್ಣದ ಹೋಗ್ಯದ.
ನಮಸ್ಕಾರ.
ಬಂಧುಗಳೇ, ಈ ಒಂದು ಮಾತು ಹೇಳ್ತೀನಿ.
ಹೌದಾ
ನಮ್ಮ ಪಾನಮಂಗಳೂರು ಗ್ರಾಮದಾಗ ಇದು ನಿನ್ನೆ ಆಗೋ ಕಾರ್ಯಕ್ರಮ, ನಿನ್ನೆ ಆಗೋ ಕಾರ್ಯಕ್ರಮ ಇವತ್ತಾಗ್ಲಿಕ್ಕತ್ತದ.
ಹೌದಾ ಹೌದು ಹೌದು ಹೌದು
ಏನೋ ನಿನ್ನೆ ಕುರುಗೋಟ ಗ್ರಾಮಕ್ಕೆ ನಾವು ಹಿಡಿದಿದ್ದೀವಿ.
ಹೌದವಾ
ಬಹಳ ಅಭಿಮಾನ ಪ್ರೀತಿಯಿಂದ ಒಂದು ದಿನ ಮುಂದೆ ಓಡಿಸಿ ನಮ್ಮ ಸಲುವಾಗಿ ಕಾರ್ಯಕ್ರಮ ಇಟ್ಟಿರಿ.
ಹೌದು. ಹಾ ಹಾ
ಕೌರವರು ಪಾಂಡವರು ಒಂದು ಮಾತು ಸತ್ಯ ಹೇಳ್ತೀನಿ, ಸುಳ್ಳು ಹೇಳಂಗಿಲ್ಲ ಶಿವಸ್ಥಾನ ಮುಂದ.
ಹೌದವ ಹೌದು
ಇಂಥ ವಿಷಯಗಳನ್ನ ನಾವು ಯಾವ ಸಭದಾಗೂ ಮಾತಾಡಲಿ, ಮಾತು ಸಭದಾಗ ಕೈ ಎತ್ತಿ ಹೇಳ್ತೀನಿ.
ಹೌದವ ಹೌದು, ಕರೆಯದು ಮಾತ, ಕರೆಯದು ಮದು.
ಇದನ್ನೆಲ್ಲ ನೀವು ಕೇಳಿರಪ್ಪ ಅಂತಂದ್ರ ನಿಮ್ಮದು ಪೂರ್ವ ಜನ್ಮದ ಪುಣ್ಯ.
ಹೌದಾ ಹೌದು
ನಿಮ್ಮ ಊರಿಗೆ ನಾವು ಬಂದ ನಿಮ್ಮ ದರ್ಶನ ಆಗ್ಬೇಕಾದ್ರೆ ನಮ್ಮದು ಪೂರ್ವ ಜನ್ಮದ ಪುಣ್ಯ ಬಂದವಳೆ.
ಹೌದವ ಹೌದು ಹೌದು, ಕರೆಯದ ಮಾತಿದು.
ನಿಮ್ಮೆಲ್ಲರೂ ಅಭಿಮಾನಕ್ಕೆ ನಾ ಎಲ್ಲಾ ಚಿರಋಣಿ ಆಗಿರ್ತೀನಿ ಅನ್ನುವಂಥ ಮಾತನ್ನ ಲಾಸ್ಟ್ ಒಂದು ಮಾತು ಹೇಳ್ತೀನಿ.
ಹೌದು
ಆ ಪಾಂಡವರು ಒಳಗ ನಿಮ್ಮ ಭೀಮ ಮೂರು ಲೋಕದ ಗಂಡ ಅರ್ಜುನ.
ಹೌದು.
ವಿಷಯ ಬಹಳ ಕರೆ ಬಕ್ಕಳ ಉಳದದ ಇನ್ನೂ, ಯಾಕಂದ್ರ ಟೈಮ್ ಆಗ್ಯದ.
ಹಾ, ನಾವು ಮುಂದೆ ಹೋಗ್ಬೇಕು.
ಆ ಸಂಜೆಗೆ ಮಾತ ಕಾರ್ಯಕ್ರಮದ ಒಂದೇ ಮಾತು ಎರಡೇ ನಿಮಿಷ ಲಕ್ಷ ಕೊಟ್ಟು ಕೇಳ್ರಿ ಬಂಧುಗಳೇ.
ಹೌದು ಹೌದು
ಇವರ ಮೂರು ಲೋಕದ ಗಂಡ ಅರ್ಜುನ, ಹೌದಿಲ್ಲ?
ಹೌದವ ಹೌದು ಹೌದು
ಮೂರು ಲೋಕದ ಗಂಡ ನಾನೇ ಶ್ರೇಷ್ಠ ನಾನೇ ಶ್ರೇಷ್ಠ ಅಂತ ಅಹಂಕಾರದಿಂದ ಮೆರಿತಿದ್ದ.
ಹೌದು.
ಒಂದು ದಿನ ಮುದಿಮಂಗ್ಯಾಗ ಭೇಟಿ ಆದತ್ತ.
ಏನೋ ಮುದಿ ಮಂಗ್ಯಾಗ.
ಆ ಮುದಿಮಂಗ್ಯ ಭೇಟಿ ಆದ.
ಹೌದು.
ಮುದಿಮಂಗ್ಯಾಗ ಹೇಳಿದತ್ತವ ಅರ್ಜುನ.
ಏನತ್ತವ?
ಏ ಮುದಿಮಂಗ್ಯ, ನನಗ ದಾರಿ ಬಿಟ್ಟು ನಾ ದಾಟಿ ಹೊಂಟಿದ್ದೀನಿ.
ಹೌದು.
ನೀ ಯಾಕಂದ್ರ ರಾವಣ ಸೀತಾಮಾತೆನ ಅಶೋಕವನದಾಗ ಇಟ್ಟಂತ ಸಂದರ್ಭದಾಗ ಸಮುದ್ರಕ್ಕೆ ಸೇತುವೆ ನಾನೇ ಒಬ್ಬನೇ ಕಟ್ಟಿನಂತೆ ಬಹಳ ಅಹಂಕಾರದಿಂದ ಮೆರಿಬೇಡ.
ಆಹಾ. ಹೌದು.
ಮುದಿಮಂಗ್ಯ, ನೀ ಹಾದಿ ಬಿಡಂದತ್ತವ ಅರ್ಜುನ.
ಆಹಾ. ಏನು ಮಂಗ್ಯಾಗ ಹಾದಿ ಬಿಡಂದದ ಅರ್ಜುನ.
ನೀ ಒಬ್ಬನೇ ಕಟ್ಟಿಲ್ಲ ಸೇತುವೆ.
ಹೌದು.
ಆ ನಿನ್ನ ಜೋಡಿ ನಳ ನೀಳ ಜಾಂಬವಂತ ಎಲ್ಲರನ್ನು ಕರ್ಕೊಂಡ ಹಾದಿ ಯಾಕಮ್ಮ ಸಮುದ್ರಕ್ಕೆ ಸೇತುವೆ ಕಟ್ಟಿ?
ಹೌದು.
ನಾಯೊಂದು ಪ್ರತಿಜ್ಞೆ ಮಾಡ್ತೀನಿ.
ಏನಿವ ಅದು?
ಹನುಮಂತಗ ಅರ್ಜುನ ಪ್ರತಿಜ್ಞೆ ಮಾಡಿದತ್ತ.
ಏನತ್ತವ?
ಯಾವಾಗ ನೀನ ಯಾಕಪ್ಪ ಸಮುದ್ರಕ್ಕೆ ಸೇತುವೆ ಕಟ್ಟಂತ ಅಟ್ಟ ಹಮ್ಮ ನಿನ್ನಲ್ಲಿ ಹನುಮಂತ ತುಂಬ್ಯದಂದ್ರ ನಾನು ಒಂದು ಸೇತುವೆ ಕಟ್ತೀನಿ.
ಆಹಾ. ಹೌದವ, ಹೌದು.
ಎಂತ ಸೇತುವೆ?
ಎಂತದೇವ?
ಧನುಷ್ಕೋಟಿಯ ಬಾಣಗಳಿಂದ ಹೂಡಿ ಆ ಬಾಣಗಳ ಆ ಸೇತುವೆ ಕಟ್ಟಿದ.
ಹಾ, ಬರೇ ಬಾಣದಿಂದ ಸೇತುವೆ.
ಬಾಣದಿಂದ ಸೇತುವೆ ಕಟ್ತೀನಿ.
ಹೌದು.
ಜೋರು ಕಟ್ತ ಅದನ್ನ ನೀ ಮುರಿದಿಪ್ಪ ಅಂದ್ರ ಅಗ್ನಿ ಹೂಡಿ ಅಗ್ನಿ ಕುಂಡದಾಗ ನಾ ಆವತ್ತೇ ಆಗ್ತೀನಿ, ಪ್ರಮಾಣ ಮಾಡ್ತೀನಿ ಅಂದತ್ತೀವ ಅರ್ಜುನ.
ಹೌದು. ಹೌದವ, ಹೌದು.
ಆ ಸಂದರ್ಭದಾಗ ಆಯ್ತಂದಿವ ಹನುಮಂತ.
ಹೌದವ.
ಆ ಮಂಗ್ಯ ಕೋತಿ ಹೂ ಅಂತೂ.
ಹೌದು, ಮಂಗ್ಯ ಹೂ ಹತ್ತಿದು. ಹೌದು.
ಅವಾಗ ಅರ್ಜುನಾಗಿರ್ತಕ್ಕಂಥ ಧನುಷ್ಕೋಟಿಯ ಬಾಣಗಳನ್ನ ಬಿಡ್ಲಿಕ್ಕತ್ತಿದ ಬಿಡ್ಲಿಕ್ಕತ್ತಿದ.
ಆಹಾ.
ಸೇತುವೆನೆ ನಿರ್ಮಾಣ ಮಾಡಿದ.
ಮಾಡಿದ.
ಎನ್ನ ಮುರಿ ಮಗನ ಅಂದಿವ.
ಹೌದು ಹೌದು.
ಮೂರು ಲೋಕದ ಗಂಡ ಅರ್ಜುನ.
ಅಂದಿವ ಮುರಿಯತ್ತ.
ಮುರಿಯತ್ತೆ ಯಾವಾಗ ಮುದಿ ಮಂಗ್ಯ ಹಿಡಿದ್ರ ಆ ಮಂಗ್ಯ ಕೋತಿ.
ಹೌದು. ಹೌದು.
ಆ ಕೋತಿ ಬರೀ ಆ ಬಾಣಗಳ ಮೇಲೆ ಬರೀ ಒಂದು ಕಿರುಬಳಿ ಇಟ್ಟಾಗ ಆ ಧನುಷ್ಕೋಟಿಯ ಬಾಣಗಳ ಸೇತುವೆನ ಮುಗಿದು ಮುರಿದು ಹೋಯ್ತು.
ಹೌದು. ಹೌದು.
ಮೂರು ಲೋಕದ ಗಂಡ ಅರ್ಜುನನ ಮಾನ ಭಂಗ ಆಯ್ತು.
ಹೌದು ಹೌದು, ಬರೇ ಒಂದು ಮಂಗ್ಯ ಅಂದಿಸ್ಕೊಂಡತಿ.
ಬರೇ ನಿಮ್ಮ ನಾವು ಮೂರು ಲೋಕದ ಗಂಡ ಅಂದ್ರಿ ಕರೆ ಒಂದು ಮಂಗ್ಯ ಅಂದಿಸ್ಕೊಂಡದ.
ಹೌದು.
ಭೀಮನ ಒಂದು ಮಂಗ್ಯ ಅಂದಿಸ್ಕೊಂಡ ನಿಮ್ಮಲ್ಲಿ ತಾಕತ್ತಿಲ್ಲ.
ಇಲ್ಲವ, ಇಲ್ಲ.
ನೀವೆಲ್ಲಾ ನಾಟಕ ಮಾಡಿದ ಆರನೇದಾವ ಕೃಷ್ಣನ ತಂದ ನಾಟಕ ಮಾಡಿರಿ ಅಟ್ಟೆ.
ನೀವು ಐದ ಮಂದಿ ಸ್ವಂತ ನಾಟಕ ಮಾಡಿಲ್ಲ.
ನಾಟಕ ನಿಮ್ಮಲ್ಲಿ ತಾಕತ್ತಿದ್ರೆ ನೀವು ಅವತ್ತೇ ಒಂದೇ ದಿನ ಹುರಿಬೀಜ ಹುರಿದು ಹೋಗಿದ್ದು ನಾವು.
ಹೌದವ, ಹೌದು, ಕರೆಯದ ಮಾತಾ.
ಹೌದಿಲ್ಲ?
ಹೌದು.
ಅದಕ್ಕ ಎಟ್ಟೋ ಮಾಡಿಕೊಡು ಒಂದೇ ನೀವು ಸುಳ್ಳು ಹೇಳಿದಕ್ಕೆ ಎಷ್ಟು ಮಂದಿ ಪಂಚಪಾಂಡರದಿಲ್ಲ ನೀವೆಲ್ಲರೂ ನರಕ ಯಾತನೆ ಒಂದು ದಿನ ಅನುಭವಿಸಿ ಸ್ವರ್ಗಕ್ಕೆ ಹೋಗಿರಿ ಅನ್ನುವಂತ ಮಾತನ್ನ ಹೇಳಿ ಲಾಸ್ಟ್ ಒಂದ್ ಎರಡು ನುಡಿ ಹಾಡಿ ಮಂಗಳಾರತಿ ಮಾಡ ಕೇಳು.
ಹಾ ಹಾ. ಹೇಳಿ. ಹಾ. ಬರ್ಲಿವ.
ಸುಳ್ಳಿನ ಸಂಸಾರ.